ಹಾಯ್, ಎಲ್ರಿಗೂ ನಮಸ್ಕಾರ. JS Collectionsಗೆ ಸ್ವಾಗತ. ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅದು ಉಂಗುರಗಳು. ಏನಾದ್ರು ಡಿಸೈನ್ಸ್ ಇದ್ದರೆ ತೋರಿಸಿ ಮೇಡಮ್ ಅಂತ ತುಂಬ ಜನ ಕೇಳಿದ್ರಿ. ನೋಡಿ, ನೀವು ಈ ಡಿಸೈನ್ಸಲ್ಲಿ ಇದನ್ನು ಒಂಕಿ ಉಂಗುರ ಅಂತ ಕರಿಬೋದು. ಆ್ಯಕ್ಚುಲಿ ಇದರಲ್ಲಿ ವಾರಂಟಿ ರಿಂಗ್ಸ್ ಸಹ ಅವೈಲಬಲ್ ಇರುತ್ತೆ ನಮ್ಮಲ್ಲಿ. ಮಾಂಗಲ್ಯ ಚೈನ್ ಕೇಳ್ತಾ ಇದ್ದೀರಾ, ಸಿಂಗಲ್ ಲೇಯರ್ ಮಾಂಗಲ್ಯ ಚೈನ್, ಡಿಟ್ಟೋ ಗೋಲ್ಡ್ ತಲೆ ಮೇಲೆ ಒಡ್ದಂಗಿದೆ ಇದಂತೂ. ಇದಕ್ಕೆ ಮಾಂಗಲ್ಯ ಸಹ ನಾನು ಫಿಕ್ಸ್ ಮಾಡಿಕೊಡ್ತೀನಿ. ಹವಳ ಚೈನ್ ಸಹ ಸಿಗುತ್ತೆ. ಅದು ಒನ್ ಲೇಯರಲ್ಲೂ ಸಿಗುತ್ತೆ, ಡಬಲ್ ಲೇಯರಲ್ಲಿ ಸಿಗುತ್ತೆ. ಇದಕ್ಕೆ ಪೆಂಡೆಂಟ್ ಸಿಗುತ್ತೆ, ಇಯರಿಂಗ್ ಸಿಗುತ್ತೆ. ಎಲ್ಲ ಥರ ಜ್ಯುವೆಲರೀಸ್ ಸಹ ನಮ್ಮಲ್ಲಿ ಅವೈಲಬಲ್ ಇದೆ. ಇದಕ್ಕೂ ಅಷ್ಟೇ 1 ಇಯರ್ ವಾರಂಟಿ ಇರುತ್ತೆ. ಇದು ಬಂದು ಮಾಪ್ ಚೈನ್, ತುಂಬ ಟ್ರೆಂಡಿಂಗ್ ಅಂತ ಹೇಳ್ಬೋದು. ಇದಕ್ಕೂ 1 ಇಯರ್ ವಾರಂಟಿ ಇರುತ್ತೆ. 1 ಗ್ರಾಮ್ ಗೋಲ್ಡ್ ಅಂತ ಹೇಳ್ಬೋದು. ಇಂಚಸ್ ಬಂದು 30 ಇಂಚಸ್ ಇದೆ. ನಮ್ಮಲ್ಲಿ ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇರೋದಿಲ್ಲ. ನೀವು ನಮಗೆ ಮೊದಲೇ ಪೇ ಮಾಡಬೇಕಾಗತ್ತೆ. ನೀವು ನಂಬಿಕೆ ಇಟ್ಟು ನನಗೆ ಧಾರಾಳವಾಗಿ ಪೇ ಮಾಡ್ಬೋದು. ನೆಕ್ ಚೈನ್ ಕೇಳ್ತಿದ್ದೀರಾ ಕಾಲೇಜ್ಗೆ ಹೋಗೋರು ಅಥವಾ ಬಾಯ್ಸಿಗೆ. ಸೊ ಇದನ್ನು ಬಾಯ್ಸು ಗರ್ಲ್ಸ್ ಇಬ್ಬರು ಯೂಸ್ ಮಾಡ್ಬೋದು. ಬಾಯ್ಸ್ಗಾದರೆ ಗಣೇಶ ಪೆಂಡೆಂಟು ಈ ಥರ ಎಲ್ಲ ನಮ್ಮಲ್ಲಿ ಸಿಗುತ್ತೆ. ಇದರ ಇಂಚಸ್ ಬಂದು 18 ಇಂಚಸ್ ಇದೆ. ಸೊ ಇದು ಬಂದು ಸಿಂಗಲ್ ಲೇಯರ್ ಮಾಂಗಲ್ಯ ಚೈನ್, ಹೌದು, 30 ಇಂಚಸ್ ಇದೆ. ಟೈರ್ ಡಿಸೈನ್ ಅಂತ ಹೇಳ್ಬೋದು.